ತುಮಕೂರು ತಾಲೂಕು ಕೋರಾ ಹೋಬಳಿ ಕೆಸ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಈ ಒಂದು ಜಾಗದಲ್ಲಿ ಖಾಲಿ ನಿವೇಶನ ಹಾಗೂ ಒಂದು ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನ ಹಾಗೂ ಹಟ್ಟಿ ಮಾರಮ್ಮನ ದೇವಸ್ಥಾನ ಕಟ್ಟುವ ವಿಚಾರಕ್ಕೆ ಕೆಸ್ತೂರಿನ ಎರಡು ಗುಂಪುಗಳಿಂದ ಜಟಾಪಟಿ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬಂದು ಮನವೊಲಿಸಿದರೂ ಹಾರದ ಈ ಒಂದು ಕಾವು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ದಯಮಾಡಿ ಗಮನಹರಿಸಬೇಕೆಂದು ತಿಳಿಸಿದರು. ವರದಿ ಹನುಮಂತರಾಯಪಾಡಿ, ತೋವಿನಕೆರೆ.
ಮುಖದಲ್ಲಿ ಮೊಡವೆ ಇಲ್ಲ, ಕಲರ್ಫುಲ್ ಕನಸು ಕಾಣು.
ಹೋಗಿ ಮೇಡಮ್ ಅವರೇ, ಬರಲ್ಲ ಟಿವಿಗೆ ಟಿವಿ ಬರಲ್ಲ.
ಕೆಸ್ತೂರು ಮಾದಿರಟ್ಟಿಲಿ ವಾಸವಾಗಿದ್ದೀವಿ. ನಮ್ಮದು ದೇವಸ್ಥಾನ ಬೇಕು ಸರ್ ನಮಗೆ. ಈ ಜಾಗದಲ್ಲಿ ಅಂಬೇಡ್ಕರ್ ಚೌಟ್ರಿ ಕಟ್ತೀನಿ ಅಂತ ಹೇಳ್ತಾರೆ. ನಮ್ಗೆ ಇದು ಜಾಗದಲ್ಲಿ ಇಷ್ಟ ಇಲ್ಲ ಸರ್ ಕಟ್ಟೋಕ್ಕೆ. ನೂರಡಿ ನೂರಡಿ ಜಾಗ ಬೇಕು ನಮಗೆ. ಅಲ್ಲಿ ಆ ಕಡೆಯಲ್ಲಿ ಸೈಟ್ ಮಸ್ತಕ್ಕಿದೆ ಸರ್, ಅಲ್ಲಿ ಅಂಬೇಡ್ಕರ್ ಚೌ ಚೌಟ್ರಿ ಕಟ್ಕೊಡ್ಲಿ. ಬೇಕಾದ್ರೆ ಇದನ್ನ ದೇವಸ್ಥಾನಕ್ಕೆ ಅಂತ ಬಿಟ್ಕೊಡ್ಲಿ ನಮ್ಗೆ.
ಇರೋ ದೇವಸ್ಥಾನ ಬೇಡ, ಈ ದೇವಸ್ಥಾನ ಇಲ್ಲೇ ದೇವಸ್ಥಾನ ಆಗ್ಬೇಕು ಅಂತ ನೀವು ಹೇಳಿದೆ.
ಅದು ದೇವಸ್ಥಾನ ನಮಗೆ ಬಿಟ್ಕೊಡ್ತಿಲ್ವಲ್ಲ ಸರ್ ಅವರು. ನಮ್ಮ ದೇವರು, ನಮ್ಮ ಪೂಜೆ, ನಮ್ಮ ಆರತಿಗಳೇ ಫಸ್ಟ್ ಬರಬೇಕು, ನಮ್ಮ ನಮ್ಮ ಅಣ್ತಮ್ಮದಿರೇ ಫಸ್ಟ್ ಹೋಗ್ಬೇಕು ಪೂಜೆಗೆ ಅನ್ನೋ ರೂಲ್ಸ್ಗಳು ಮಾಡ್ತಾರೆ ಅವರು. ನಮ್ಮನ್ನ ದೇವ್ ಚರಂಡಿಯಿಂದ ಆಚೆ ನಿಲ್ಲಿಸ್ಕೊಂಡು ಪೂಜೆ ಮಾಡಿಸ್ರಿ, ಬರ್ಕೂಡ್ದು ಅಂತ ಹೇಳ್ತಾರೆ
ನೀವು ಯಾರು ಬರ್ಕೂಡ್ದು, ಆರತಿನೇ ತರಬಾರ್ದು ಅಂತ ಇದ್ ಮಾಡ್ತಾರೆ.
ಯಾರು ತರಬಾರ್ದು ಅಂತ ಯಾರು ಹೇಳಿದ್ರಮ್ಮ?
ರೋಡಿಂದ ಆಚೆಗೆ ನಿಂತ್ಕೊಳಕ್ಕಾಗುತ್ತೆ ಅವರೇ ಸರ್. ರೋಡಿಂದ ಆಚೆಗೆ ನಿಂತ್ಕೊಳಕ್ಕಾಗುತ್ತಾ ಸರ್ ನಾವು?
ಅವರೇ ಹೇಳ್ತಾರೆ. ಅವ ಐವತ್ತು ವರ್ಷದಿಂದನೂ ಅದೇ ಜಗಳ, ಅದೇ ಇದೆ ಸರ್ ನಮಗೆ. ಈಗ ಮೊನ್ನೆ ಮೊನ್ನೆ ಎಲ್ಲ ಹುಡುಗರು ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಮಾಡೋಣ ಅಂತ ಹೋದ್ರೆ ಅವ್ರಿಗೆ ಹೇಳೋದೇನು, ನೀವು ಒಗ್ಗಟ್ಟಾಗಂಗಿಲ್ಲ, ನಮ್ಮ ಆರತಿಗಳು ಫಸ್ಟು, ನಮ್ಮ ಪೂಜೆ ಫಸ್ಟ್ ಆಗಬೇಕು, ನಾವೆಲ್ಲ ಮಾಡಿದ್ಮೇಲೆ ನೀವು ಬರ್ರಿ, ಚರಂಡಿಯಿಂದ ಆಚೆ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಳ್ರಿ, ನಾವೇನು ದೇವಸ್ಥಾನ ಜಾಗ ಏನು ಬರ್ಕೊಡಲ್ಲ, ದೇವಸ್ಥಾನ ಒಂದು ಬರ್ಕೊಡ್ತೀನಿ ಮಾಡಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ.
ಇವತ್ತೇನು ಹೊಸದಾಗಿರ್ಬೋದು.
ಅದು ಹೆಂಗೆ ಊರ್ ಜನನೇ ಯಾರು ಒಪ್ತಾ ಇಲ್ಲ ಸರ್ ಆ ರೂಲ್ಸಿಗೆ.
ಪಂಚಾಯತಿ ಅಧಿಕಾರಿಗೆ ತಿಳಿಸಿದ್ರ?
ಎಲ್ಲ ತಿಳಿಸಿದೀವಿ, ಅವರು ಬಂದು
ಎಲ್ಲರಿಗೂ ತಿಳಿಸಿದ್ದೀವಿ.
ಏನು ಹೇಳಿದ್ರು ಅವರು?
ಮಾತಾಡಿದ್ರು.
ಅಧಿಕಾರಿಗಳು ಏನು ಹೇಳಿದ್ದಾರೆ?
ಅವರು ನೀವು ಹೊಂದಾವಣಿಕೆಗೆ ಹೋಗ್ಬೇಕು, ನಿಮ್ಮ ನೀವು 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 ಒಂದಾಗೆ ಇರಬೇಕು ಅಂತ ಹೇಳ್ತಾರೆ ಸರ್.
ನೀವು ಹೇಳಲಕ್ಕ ಅಧಿಕಾರಿಗಳದ್ದೇನೋ ತಪ್ಪಿಲ್ಲ ಇಲ್ಲೇ.
ಇಲ್ಲ ಸರ್, ನಮ್ಮ ಪಿ ಡಿ ಒ ಆಗಲಿ ಸೆಕ್ರೆಟ್ರಿ ಆಗಲಿ ಯಾರೂ ಹೇಳಿಲ್ಲ ನಮಗೆ.
ತಪ್ಪಿಲ್ಲ ಸರ್ ಅವ್ರದ್ದು. ಪಿ ಡಿ ಒದೇ ಆಗಲಿ, ಸೆಕ್ರೆಟ್ರಿದೇ ಆಗಲಿ, ಮೆಂಬರ್ಸ್ದೇ ಆಗಲಿ, ಯಾರ್ದು ಒಂಚೂರು ಏನು ಪ್ರಾಬ್ಲಮ್ ಇಲ್ಲ ಸರ್. ಅವರಿಂದ ಏನಿಲ್ಲ, ಸುಳ್ಳು ಸುಳ್ಕೆ ಆದ್ರೂ ಅವ್ರ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಾ ಇದ್ದಾರೆ. ಎಲ್ಲ ಟಿ ವಿಲಿ ಬರ್ತೈತೆ, ಆಮೇಲೆ ಪೇಪರಲ್ಲಿ ಬರ್ತೈತೆ ಅವ್ರವ್ರ ಬಗ್ಗೆನ. ಅವ್ರ ಅವ್ರದ್ದೇನು ಒಂಚೂರು ಪ್ರಾಬ್ಲಮ್ ಇಲ್ಲ ಸರ್ ನಮಗೆ.
ಮತ್ತು ಯಾರ್ದು ಪ್ರಾಬ್ಲಮ್ ಯಾರ್ದಿದೆ ಇಲ್ಲಿ?
ಅವ್ರೇನು ನಮಗೆ ಇಲ್ಲಿ ನರಸಿಂಹಮೂರ್ತಿ ಅನ್ನೋರ್ದೇ ಪ್ರಾಬ್ಲಮ್.
ನರಸಿಂಹಮೂರ್ತಿ ಎಂಬುದು ಕೆಂಸಬೈನ ಮಗ ನರಸಿಂಹಮೂರ್ತಿ ಪ್ರಾಬ್ಲಮ್.
ಇದೇ ಅವ್ರು ಯಾರು ಇಲ್ಲಿ?
ಅವರು ಈ ಕಾಲೋನಿ ಸರ್, ಅವರು ನರಸಿಂಹಮೂರ್ತಿ ಅನ್ನೋರು ಅವ್ರದೇ
ಹ್ಞೂ
ಕಾಲೋನಿರೇನೆ
ದೇವಸ್ಥಾನ ಸರ್ ಅದು. ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಅವರೇ ರೂಲ್ಸ್ ಮಾಡ್ತಾ ಇರೋದು.
ದೇವಸ್ಥಾನ ಅವ್ರದೇ ಸರ್ ಅದು.
ಪೂಜೆನೂ ಯಾರಿಗೂ ಬಿಟ್ಕೊಡಲ್ವಂತೆ, ಪೂಜೆನೂ ಯಾರಿಗೂ ಮಾಡ್ಕೊಡಲ್ವಂತೆ. ಮಾಡ್ಕೊಡ್ಬೇಕು ಅಂದ್ರೆ
ದೇವಸ್ಥಾನದ ಹತ್ರಕ್ಕೂ ಹೋಗಂಗಿಲ್ಲ.
ಈ ಕೊನೆಯದಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಚರಂಡಿಯಿಂದ ಆಚೆ. ನಮಗೆ ದೇವಸ್ಥಾನನೂ ಬೇಕು, ಅಂಬೇಡ್ಕರ್ದು ಭವನನೂ ಬೇಕು ಸರ್.
ಸರಿ ಅಮ್ಮ.
ಹೆಸರು ಮನೆ ಮಂದಿರ ಅಂತ ಕಟ್ಸಿದ್ರು. ಬೇರೆ ಸೈಟ್ನಲ್ಲಿ ನಾವು ಒಟ್ಟೆಲ್ಲ ಹೋಗಿ ಮಾಡಿವು. ಈಗ ನಮ್ಮದು ದೇವರು ನಮ್ಮ ಸೈಟು ಅಂತಾರೆ. ನಮ್ಗದೆಲ್ಲ ಇಷ್ಟ ಆಗಲ್ಲ. ನಾವು ಕಷ್ಟಪಟ್ಟು ನಮ್ಮ ಮಾಲಕ್ಕೆ ನಾವು ನಮ್ಮ ಸ್ವತಂತ್ರ ಕೂಡ ನಾವು ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಅದಕ್ಕೆ ನೀವು ರಕ್ಷಣೆ ಕೊಡಬೇಕು. ಎಲ್ಲ
ಕಾನೂನು ರಕ್ಷಣೆ ಕೊಡೋಕ್ಕೆ ಸರ್ಕಾರ ಐತೆ, ಪೊಲೀಸ್ ಇಲಾಖೆ ಐತೆ. ನಿಮಗೆ ಸಮಸ್ಯೆ ಆಗಿರೋದೇನು?
ಸಮಸ್ಯೆ ಇದೆ, ದೇವಸ್ಥಾನದಿಂದಲೇ ನಮಗೆ ಸಮಸ್ಯೆ.
ಯಾರಿಂದ ಸಮಸ್ಯೆ? ಈಗ ನಿಮಗೆ ದೇವಸ್ಥಾನಕ್ಕೆ ಸಮಸ್ಯೆ ಆಗೈತೆ.
ಹ್ಞೂ, ದೇವಸ್ಥಾನ ಮಾಡಬೇಕು ಈ ಜಾಗದಲ್ಲಿ ಮಾಡಬೇಕು.
ಮತ್ತೆ ಅಲ್ಲಿ ಅಂಬೇಡ್ಕರ್ ಭವನ ಅಂತ ಬೋರ್ಡ್ ಇದೆ ಅಲ್ಲಿ.
ಈಗ ಮೊನ್ನೆ ನೆನ್ಗೆ ಎಂಟು ದಿವ್ಸದಾಗ ಹಾಕಿ ನೆನ್ನಿಗೆ ನೆನ್ನಿಗೆ ಎಂಟು ದಿವಸದಲ್ಲಿ ದೇವಸ್ಥಾನ ಕಟ್ಟಕ್ಕೆ ಹಿಡಿದ ಮೇಲೆ ಬಿದ್ದಿರೋ ಬೋರ್ಡ್ ಅದು.
ಅಂಬೇಡ್ಕರ್ ಭವನ ಅದು ದೇವಸ್ಥಾನ ಇಲ್ಲಿ ಪಾಯ ಹಾಕಿದ್ಮೇಲೆ ಅವ್ರು ತಂದು ಬೋರ್ಡ್ ಹಾಕಿರೋದು ಸರ್ ಅಲ್ಲಿ. ಕಟ್ಟಕ್ ಸ್ಟಾರ್ಟ್
ನನ್ನ ಹೆಸರು ಸಿಂಚನ ಅಂತ ಸರ್. ಇಷ್ಟು ವರ್ಷ ನಾವು ದೇವಸ್ಥಾನ ಪ ಬೇರೆ ಇದ್ರಲ್ಲಿ ಮಾಡ್ತಾ ಇದ್ವು. ಇವಾಗ ನಾವು ಬೇರೆ ಹಟ್ಟಿಯೆಲ್ಲ ಒಗ್ಗಟ್ಟಾಗಿ ದೇವಸ್ಥಾನ ಇದು ಮಾಡ್ಕೊತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಕಟ್ಟಕ್ಕೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಫಸ್ಟ್ ಇಲ್ಲಿ ಸಮುದಾಯ ಭವನ, ಇದು ಅಂಬೇಡ್ಕರ್ ಬೋರ್ಡ್ ಇರಲಿಲ್ಲ ಸರ್ ಇಲ್ಲಿ. ಇವಾಗ ನಾವು ದೇವಸ್ಥಾನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಬೋರ್ಡ್ ಹಾಕಿರೋದು ಸರ್.
ಮೊದಲೇನಿತ್ತು ಇದು ಈ ಜಾಗ?
ಖಾಲಿ ಇತ್ತು ಸರ್, ಖಾಲಿ ಇತ್ತು ಸರ್. ಏನು ಬೋರ್ಡ್ ಇರಲಿಲ್ಲ ಸರ್. ಇದು ಖಾಲಿನೇ ಇತ್ತು ಸರ್, ಏನು ಬೋರ್ಡ್ ಇರಲಿಲ್ಲ ಸರ್.
ಹ್ಞೂ
ದೇವಸ್ಥಾನ ಕಟ್ಟಕ್ಕೆ ನಾವು ಪಾಯ ಹಾಕಿದ್ಮೇಲೆ ಅದು ಬೋರ್ಡ್ ತಂದು ಹಾಕಿರೋದು ಸರ್.
ಈಗ ಆಲ್ರೆಡಿ ಒಂದು ಇಲ್ಲೇ ಮಾರಮ್ಮನ ದೇವಸ್ಥಾನ ಇದೆ ನಿಮ್ಮಲ್ಲಿ, ಕಾಲ್ವನಿ ಒಳಗಡೆ ಇದೆ.
ಹೌದು ಸರ್.
ಮತ್ತೆ ನಿಮಗೆ ಮತ್ತೆ ನಿಮಗೆ ದೇವಸ್ಥಾನ ಬೇಕು ಅಂತ ನೀವು ಅಪೇಕ್ಷೆ ಪಡ್ತಾ ಇದ್ದೀರಾ.
ಸರ್, ಅದು ಬೇರೆ ಜಾಗದಾಗಿದೆ ಸರ್. ಹೌದು ಸರ್.
ಅದಕ್ಕೆ ಸಮಸ್ಯೆ ಏನಿದೆ?
ಸರ್, ಆ ಸಮಸ್ಯೆ ಅಂದ್ರೆ ದೇವಸ್ಥಾನ ಹತ್ರ ಯಾರು ಹೋಗಂಗಿಲ್ಲ. ಅಲ್ಲಿಗೆ ಹೋದ್ರೆ ನೀವು ಯಾರು ಪೂಜೆ ಮಾಡಬೇಡ್ರಿ, ಅಲ್ಲಿಗೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಅಲ್ಲಿಗೆ ಹೋದ್ರೆ ಯಾರನ್ನೂ ಚರಂಡಿಯಿಂದ ಒಳಗಡೆನೂ ಬಿಡಲ್ಲ. ನಾವು ನೂರೈವತ್ತು ಮನೆ ಜನನೂ ಹೋಗ್ಬೇಕು ಆರತಿ ತಗೊಂಡು. ಯಾರು ಹೋದ್ರೂ ಅಲ್ಲಿಗೆ ಬ ಪೂಜೆ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ. ಅದಕ್ಕೋಸ್ಕರ ಬಿಡಿ, ನಾವು ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಇದು ಮಾಡ್ತಾ ಇರೋದು ಸರ್, ಅಷ್ಟೇ.
ಪಂಚಾಯತಿಗೆ ಏನಾದರೂ ತಾವು ಅರ್ಜಿಗಳು ಕೊಟ್ಟಿದ್ದೀರಾ?
ಹ್ಞೂ
ಹ್ಞೂ, ಕೊಟ್ಟಿದ್ದೀವಿ ಸರ್.
ಕಾನೂನಾತ್ಮಕವಾಗಿ ಏನು ಹೇಳ್ತಾ ಇದ್ದಾರೆ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿಗಳು?
ಸರ್, ಕೊಟ್ಟಿದ್ದೀನಿ ಸರ್.
ಏನು ಹೇಳಿದ್ದಾರೆ?
ಅವರು ಏನು ಅವ್ರದ್ದು ಏನು ಇಲ್ಲ ಸರ್, ನಮ್ಗೆ ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ
ಯಾರು?
ಪಂಚಾಯತಿಯವರು.
ಪಂಚಾಯ್ತಿಲಿ.
ಹ್ಞೂ
ಇಲ್ಲಿ ಏನು ಕಾನೂನು ಐತೋ ಅದನ್ನ ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ನಮಗೆ ತುಂಬ ಸಮಸ್ಯೆ ಆಗ್ತಿದೆ ಸರ್. ಸಮಸ್ಯೆ ಮಾಡ್ತಿರೋದೇ ನರಸಿಂಹಮೂರ್ತಿ ಅನ್ನೋರು ಅಷ್ಟೇ.
ಯಾಕೆ ಮಾಡ್ತಾ ಇದ್ದಾರೆ?
ಯಾಕೆ ಮಾಡ್ತಾರೆ ಇದು? ಇಲ್ಲಿ ಕಟ್ಟಬೇಡ್ರಿ, ದೇವಸ್ಥಾನ ಕಟ್ಟಬೇಡ್ರಿ ಅಂತ ಇದು ಮಾಡ್ತಾರೆ. ಇಷ್ಟು ಜಾಗದಲ್ಲಿ ಅಂಬೇಡ್ಕರ್ ಭವನ ಆಗಲ್ಲ ಸರ್.
ದೇವಸ್ಥಾನ ಇರೋದು ಅದು ಅವ್ರ ಅಲ್ಲಿ ಇರೋದು, ಆ ದೇವಸ್ಥಾನ ಅವ್ರ ಇದ್ರಲ್ಲಿದೆ ಸರ್.
ಇದು ಇದು ಭಜನೆ ಮಂದಿರ ಅಂತ ಇರೋದು.
ಅದಕ್ಕೆ
ನಮ್ಗೆ ಅಂಬೇಡ್ಕರ್ ಭವನ ಅಂತ ಅಲ್ಲಿಗೆ ನಮಗೆ ಇದಾಗಿದೆ. ನೂರಡಿ ನೂರಡಿ ಅಂತ ಅಲ್ಲಿ ನಮಗೆ ಸ್ಯಾಂಕ್ಷನ್ ಆಗಿದೆ. ನಾವು ಅಲ್ಲಿ ಕಟ್ಟಿಸ್ಕೊಂತಾರೆ, ಕಟ್ಕೊಡ್ತಾರೆ. ನಮ್ಗೆ ಇಲ್ಲಿ ದೇವಸ್ಥಾನ ಬೇಕು ಸರ್, ದೇವಸ್ಥಾನ ಕಟ್ಕೊತೀವಿ.
ಬೇರೆಯವ್ರ ಜಾಗದಲ್ಲಿ ಎಷ್ಟು ದಿವಸ ನಾವು ಪೂಜೆ ಮಾಡ್ತೀವಿ?
ಹ್ಞೂ ಒಂದು ನಿಮಿಷ. ಹ್ಞೂ ಹೇಳಮ್ಮ.
ಕೆಸ್ತೂರು ಕಾಲೋನಿಯಲ್ಲಿ ಸುನೀತಾ ಅಂತ ಮಾತಾಡೋದು.
ಹ್ಞೂ
ಅದು ದೇವಸ್ಥಾನ ಇದೆ ಸರ್, ಅದು ಅದು ಒಂದು ಐವತ್ತು ವರ್ಷದಿಂದನೂ ಇದೆ. ಅದು ಇವಾಗ ಏನು ಪ್ರಾಬ್ಲಮ್ಮು ಅಂತಂದರೆ ಐವತ್ತು ವರ್ಷದಿಂದನೂ ಅವ್ರ ತಾತ ಮುತ್ತಾತ ಕಾಲದಿಂದನೂ ಅವ್ರು ತಕರಾರು ಮಾಡ್ತಲೇ ಬಂದಿದ್ದಾರೆ. ಯಾಕೆ ಅಂದರೆ ಅವರು ನಮ್ಮ ದೇವಸ್ಥಾನ, ನಮ್ಮ ಜಾಗ ಇದು, ನಮ್ಮದೇ ಪೂಜೆ ಫಸ್ಟ್ ನಡಿಬೇಕು, ನಮ್ಮದೇ ಮರಿ ಫಸ್ಟ್ ಹೊಡಿಬೇಕು, ನಮ್ಮ ಆರತಿಗಳೇ ಫಸ್ಟ್ ಬೆಳಗಬೇಕು ಅಂತ ಹೇಳಿ ಸಖತ್ತು ಜಗಳ ಆಗಿತ್ತು.
ಹೌದು,
ಅವಾಗ ಜಗಳ ಆಗಿ ಅವಾಗಿಂದನೂ ಒಂದು ಐವತ್ತು ಅರವತ್ತು ವರ್ಷದಿಂದನೂ ಜಗಳ ಆಗೋ ಹೊತ್ತಿಗೆ ನಮ್ಮ ಕಾಲೋನಿರೆಲ್ಲನ ಅವ್ರವ್ರ ಮನೆ ಮುಂದೆ ಅವ್ರವ್ರು ಆರತಿಗಳು ಎದುರೆತ್ಕೊಂತ ಇದ್ರು. ಇವಾಗ ಇವಾಗಿನ ಜನ್ರೇಷನಲ್ಲಿ ಎಲ್ಲ ಹುಡುಗರು ಹೊಂದಾವಣಿಕೆ ಆಗಿ ಇವಾಗ ಯಾರು ಬೇರೆ ಅವ್ರವ್ರ ಮನೆ ಮುಂದೆ ಎದುರೆತ್ಕೊಂಬೇಡ್ರಿ, ಎಲ್ಲರೂ ಒಟ್ಟುಗೂಡಿ ಮಾಡೋಣ ಅಂತೇಳಿ ಇವಾಗ ಇಲ್ಲಿ ಈ ಜಾಗದಲ್ಲಿ ಮಾಡ್ತಾ ಇರೋದು ಮೂರು ವರ್ಷದಿಂದನ.
ಒಗ್ಗಟ್ಟುಗೂಡಿ
ಈಗ ಮೂರು ವರ್ಷದಿಂದ ಮಾಡ್ತಾ ಇರೋದಕ್ಕೆ ಅವ್ರು ಏನು ಹೇಳ್ತಿರೋದು, ಇವಾಗ ಬಿಟ್ಕೊಡ್ತೀವಿ, ದೇವಸ್ಥಾನಕ್ಕೆ ಬರ್ಕೊಡ್ತೀವಿ, ಬರ್ರಿ ಮಾಡ್ರಿ ಅಂತಾರೆ. ಪೂಜೆ ಮಾತ್ರ ಯಾರಿಗೂ ಬಿಟ್ಕೊಡಲ್ವಂತೆ, ಆರತಿ ಮಾತ್ರ ಅವ್ರದೇ ಬೇಕಂತೆ ಫಸ್ಟು, ಪೂಜೆ ಮಾತ್ರ ಅವ್ರದೇ ಬೇಕಂತೆ, ಮರಿನೂ ಅವ್ರದೇ ಹೊಡಿಬೇಕಂತ ಫಸ್ಟು. ಇನ್ನು ಆ ಥರ ರೂಲ್ಸ್ಗಳು ಮಾತಾಡಿ ಬಿಟ್ಕೊಡ್ತೀನಿ ಅಂತ ಹೇಳ್ತಾರೆ.
ಅಲ್ಲಿ ಕೊಟ್ಟು ಸಹ ಇಲ್ಲಿ ದೇವಸ್ಥಾನ.
ಅದಕ್ಕೆ ನಮ್ಮ ಕಾಲೋನಿ ಜನ ಏನು ಹೇಳ್ತಾರೆ, ಆ ಥರ ಇಲ್ಲ, ವರ್ಷಕ್ಕೊಬ್ಬೊಬ್ರಿಗೆ ಪೂಜೆ ಬಿಟ್ಕೊಡ್ರಿ, ನಿಮ್ಮದು ನಮ್ಮದು ಅಂತ ಏನಿಲ್ಲ, ಎಲ್ಲರದು ಒಂದೇ ಸಮ ಪೂಜೆ ಮಾಡಬೇಕು ಅಂತ ಕಾಲೋನಿಯವ್ರು ಹೇಳ್ತಾರೆ. ಇಲ್ಲ ನಾವು ಆ ಥರ ಇಲ್ಲ, ನಾವು ಆ ಥರ ಬಿಟ್ಕೊಡಲ್ಲ ಅಂತ ಅವ್ರು ಹೇಳ್ತಾ ಇರೋದಕ್ಕೆ ಇವಾಗ ಇಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ ಈ ಜಾಗದಲ್ಲಿ. ಅವರು ಇವಾಗ ಇಲ್ಲಿ ಜ ದೇವಸ್ಥಾನ ಮಾಡೋಕ್ಕೆ ಬಿಡಲ್ಲ, ನಿಮ್ಮನ್ನು ಹೊಂದಾವಣಿಕೆಗೆ ನಾವು ಬಿಡಲ್ಲ, ಗಲಾಟೆ ಮಾಡಿ ಇಲ್ಲಿಂದನ ಎತ್ತಿಸ್ತೀವಿ, ನಿಮ್ಮ ಪೂಜೆ ಪುನಸ್ಕಾರ ಏನು ಇಲ್ದಂಗೆ ಬರಬೇಕು, ನೀವು ನಮ್ಮ ಕಾಲು ಹಿಡಿಬೇಕು ಅಂತ ನರಸಿಂಹಮೂರ್ತಿ ಅವರು ನಿಂತಿದ್ದಾರೆ. ಈಗ
ಇದು ಸರ್ಕಾರದ ಅಧೀನದಲ್ಲಿದ್ದಾಗ ಒಂದು ದೇವಸ್ಥಾನ ಕಟ್ಟೋದು ಅದು ಶೋಭೆ ತರೋದಿಲ್ಲ, ನನ್ನ ನಮ್ಮ ಒಂದು ಅನಿಸಿಕೆ. ಆದರೆ ನೀವು ಏಕಾಏಕಿ ದೇವಸ್ಥಾನ ಕಟ್ತಾ ಇರೋದು ಎಷ್ಟು ಸರಿ?
ದೇವಸ್ಥಾನ ಅಂಬೇಡ್ಕರ್ ಜಾಗ ಇದು, ಅಂಬೇಡ್ಕರ್ ಭವನ ಕಟ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ.
ನಾವು ಹೇಳ್ತಿದ್ವಿ ನಮ್ಮದು ಅಂಬೇಡ್ಕರ್ ಬಿಟ್ಟರೆ ನಾವು ಬೇರೆ ಏನು ಮಾತಾಡಲ್ಲ, ನಮ್ಗೆ ಅಂಬೇಡ್ಕರ್ ಬೇಕು, ನಾವು ಅವರಿಂದನೇ ನಾವಿರೋದು. ಈಗ ಈಗ ಹಾಂ ನಾವು ಬಿಟ್ಕೊಡಲ್ಲ, ನಮಗೆ ಅವ್ರು ಬೇಕು ಸರ್, ನಾವು ಅವ್ರಿಗೋಸ್ಕರ ನಾವು ಪ್ರಾಣ ಬಿಡೋಕ್ಕೂ ಎಸಲ್ಲ.
ಅಂಬೇಡ್ಕರ್ ಅಂದ್ರೆ ನಮ್ಮ ಭಾರತ ರತ್ನ ಸರ್ ಅವರು, ನಾವು ಅವ್ರನ್ನ ಬಿಟ್ಕೊಡಕ್ಕಾಗಲ್ಲ.
ನಾವು ಇವಾಗ ಅಂಬೇಡ್ಕರ್ ನಮಗೆ ಬೇಕು, ನಮಗೆ ಬೇಡ ಅಂತ ಹೇಳ್ತಿಲ್ಲ. ನಮಗೆ ಈ ಜಾಗ ಸಾಕಾಗಲ್ಲ, ಚಿಕ್ಕದಾಗುತ್ತೆ ಜಾಗ. ನಮ್ಮದು ನೂರೈವತ್ತು ಮನೆ ಐತೆ ಸರ್ ಇಲ್ಲಿ ಮಾದಿಗಟ್ಟಿಲಿ, ನೂರೈವತ್ತು ಮನೆಯವ್ರಿಗೂ ಜಾಗ ಸಾಕಾಗಲ್ಲ. ಇದು ಇದು ಒಂದು ಇಪ್ಪತ್ತಡಿ ಮೂವತ್ತಡಿ ಜಾಗ ಐತೆ. ಈ ಜಾಗದಲ್ಲಿ ಏನು ಭವನ ಕಟ್ತಾರೆ ಸರ್? ನಮಗೆ ಆ ಕಡೆ ದೊಡ್ಡದಾಗೈತೆ ಜಾಗ, ಮಣ್ಣು ಹೊಡ್ಸಿ ದೊಡ್ಡದಾಗಿ ಜಾಗ ಜಾಗ ಆಗುತ್ತೆ. ನೂರಡಿ ನೂರಡಿ ಅಂಬೇಡ್ಕರ್ ಭವನ ಕಟ್ಕೊಡ್ಲಿ ನಮಗೆ. ದೇವಸ್ಥಾನನೂ ಬೇಡ ಸರ್ ನಮ್ಗೆ, ಇದು ಬೇಕಾದ್ರೆ ಖಾಲಿನೇ ಬಿದ್ದಿರಲಿ. ಏನಂದರೆ ನಮಗೆ ಈ ಜಾಗದಲ್ಲಿ ಅಂಬೇಡ್ಕರ್ ಚೌಟ್ರಿ ಕಟ್ಟೋದು ಇಷ್ಟ ಇಲ್ಲ. ಯಾಕೆ ಅಂದರೆ ನಮಗೆ ದೊಡ್ಡದಾಗಿ ಬೇಕು, ನಾವು ದೊಡ್ಡದಲ್ಲಿ ಅಲ್ಲಿ ಜಾಗ ಐತೆ, ಬೇಗ ದೊಡ್ಡದಾಗಿ ಮಾಡ್ಕೊಡ್ಲಿ ನಮಗೆ, ನಮಗೆ ಬೇಡ ಸರ್.
ಮತ್ತು ಈ ಖಾಲಿ ಜಾಗ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ?
ನಾವು ಇಲ್ಲೇ ಇಕ್ಕೊಂಡು ಪೂಜೆ ಮಾಡ್ತೀವಿ, ದೇವಸ್ಥಾನನೇ ಬಿಟ್ಕೊಡಲ್ಲ, ದೇವಸ್ಥಾನ ಮಾಡೋಕ್ಕೂ ಬಿಟ್ಕೊಡಲ್ಲ ಅಂತ ಅಂದಮೇಲೆ ನಾವು ಏನು ಮಾಡ್ಬೇಕು ಸರ್?
ಇಲ್ಲೇ ಪೂಜೆ ಮಾಡ್ತೀವಿ ಬಿಡಿ ಸರ್,
ಕಾನೂನು ಅಲ್ಲ
ಇಲ್ಲೇ ಇಕ್ಕೊಂಡು ಪೂಜೆ ಮಾಡ್ತೀವಿ.
ಇಲ್ಲೇ ಇಲ್ಲೇ ಮಾಡ್ತೀವಿ,
ಮೇಡಮ್, ಕಾನೂನಾತ್ಮಕಕ್ಕೆ ತಾವು ಯಾಕೆ ಅದನ್ನು ಇಲ್ಲಿವರೆಗೂ ಚರ್ಚೆ ಮಾಡಿ ಡಿಸ್ಕಸ್ ಮಾಡಿಲ್ಲ ಎಲ್ಲ ಕೂತ್ಕೊಂಡು ನೀವು?
ಎಲ್ಲರೂ ಕೂತ್ಕೊಂಡು ಮಾತಾಡೋದು ಸರ್. ನೂರೈವತ್ತು ಮನೆಗೂ ಒಂದೊಂದು ಮನೆಗೆ ಹೋಗಿ ಕೇಳಿರಿ ಸರ್, ನೀವು ನಮಗೆ ದೇವಸ್ಥಾನ ಬೇಕು, ಬೇಕಾದ್ರೆ ಇಲ್ಲೇ ಪೂಜೆ ಮಾಡ್ತೀವಿ. ದೇವಸ್ಥಾನ ಕಟ್ಟೋಕ್ಕೂ ಬಿಡ್ಲಿದ್ರೆ ಅವ್ನ ಮನೆ ಅವ್ನು ಏನಾನ ಹಾಳು ಮಾಡ್ಕೊಂಬಿಡ್ಲಿ, ನಾವು ಇಲ್ಲೇ ಪೂಜೆ ಮಾಡ್ತೀವಿ.
ಇಲ್ಲೇ ಇಲ್ಲೇ ಬರ್ತೀವಿ, ಇಲ್ಲೇ ಪೂಜೆ ಮಾಡ್ತೀವಿ ಸರ್.
ನೂರೈವತ್ತು ಮನೆಯವರು ಇಲ್ಲಿಗೆ ಬರ್ತಾರೆ ಸರ್ ಪೂಜೆ ಮಾಡ್ಸೋದು.
ನಮ್ಗೆ ಇಲ್ಲೇ ಬೇಕು, ಒಟ್ನಾಗ ನಮ್ಗೆ ದೇವಸ್ಥಾನ ಬೇಕೇ ಬೇಕು.
ಹ್ಞೂ ಸರ್, ನಮಗೆ ಈ ಮೂರು ವರ್ಷದಿಂದನೂ ಅಡ್ಡಿ ಮಾಡ್ತಲೇ ಇದ್ದಾನೆ ಸರ್. ನಮ್ಗೇನು ಅವ್ನು ಅಡುವ ಆಸ್ತಿಗೆ ಹೋಗಿಲ್ಲ ಸರ್. ನಾವೇನು ಇಡೀ ಗ್ರಾಮದಲ್ಲೆಲ್ಲ ಒಪ್ಪಿ ನಮಗೆ ದೇವಸ್ಥಾನ ಬೇಕು ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ ಸರ್. ಇಲ್ಲ ದೇವಸ್ಥಾನ ಕಟ್ಟೋಕ್ಕೂ ನಮಗೆ ಬಿಟ್ಕೊಂಡು ಕೊಡಲ್ಲ ಅಂದರೆ ಇಲ್ಲೇ ಇಟ್ಕೊಂಡೇ ಬೇಕಾದ್ರೆ ಒಂದು ಚಪ್ರ ಹಾಕೊಂಡು ಪೂಜೆ ಮಾಡ್ಕೊಂತೀವಿ. ನಮ್ಮ ದೇವಸ್ಥಾನ ಇದು, ನಮ್ಮ ಜಾಗ ಇದು ಅಂತ ಹೇಳಿದ್ಮೇಲೆ ಇನ್ನೇನಕ್ಕೆ ಹೋಗ್ತಾರೆ ಸರ್ ಅಲ್ಲಿಗೆ? ಹೇಳ್ರಿ.
ಯಾರು ಹೇಳಿದ್ದು ಅದು ಹಂಗಂತ?
ಅವರೇ ನರಸಿಂಹಮೂರ್ತಿ ಅನ್ನೋರು.
ಯಾರ ಕೈಲಿ ಹೇಳಿದರು?
ನಮ್ಮ ಕೈಲೇ ಗ್ರಾಮಸ್ಥರು ಎಲ್ಲರ ಕೈಲೂ ಕೇ ಹೇಳಿ ಸರ್, ಕೇಳಿ ಸರ್, ಎಲ್ಲರೂ ಹೇಳ್ತಾರೆ. ಏನು ತೊಂದರೆ ಇಲ್ಲ.
ಅದು ದೇವಸ್ಥಾನದ ಜಾಗ ಅವ್ರದ್ದಾ?
ಹ್ಞೂ, ಅವ್ರದ್ದೇ ದೇವರು ಅವ್ರದ್ದೇ, ದೇವಸ್ಥಾನ ಜಾಗನೂ ಅವ್ರದ್ದೇ, ಅವ್ರ ಮಾತು ಅವ್ರದ್ದೇ, ಆಡೋದು ಎಲ್ಲರನ್ನೂ ಕೆಟ್ಟ
ಅವ್ರ ಸೊತ್ತೇನದು? ಹ್ಞೂ.
ಇಷ್ಟು ಜನನ ಅಲ್ಲಿ ಆರತಿ ಇಕ್ಕಕ್ಕೆ ಜಾಗ ಇಲ್ಲ ಸರ್.
ಮಾತು ಅಂದರೆ ಒಬ್ಬೊಬ್ರು ಅವ್ರವ್ರು ನಾಲ್ಕು ಮನೆಯವ್ರವ್ರೆ, ಅವ್ರ ಮನೆಗೆ ಯಾರೂ ಆಡಲ್ಲ, ನಾಲ್ಕು ಮನೆಯವ್ರು ಅವ್ರು ಮಾತ್ರ ಆಡ್ತಾರೆ ಸರ್.
ಆರತಿ ಇಕ್ಕಣಕ್ಕೂ ಜಾಗ ಇಲ್ಲ ಅಲ್ಲಿ, ದೇವ್ರ ಮಾಡೋಕ್ಕೂ ಜಾಗ ಇಲ್ಲ, ಮರಿ ಕಡಿಯೋಕ್ಕೂ ಜಾಗ ಇಲ್ಲ ಅಲ್ಲಿ.
ಆ ಅವ್ರ ಅಪ್ಪನೂ ಅಷ್ಟೇ ಕೆಟ್ಟ ಮಾತಾಡೋದು, ಬರೇ ಸೊಂಟ.